ದೇಶದೆಲ್ಲೆಡೆ ಈಗ ವಾಕ್ ಸ್ವಾತಂತ್ರ್ಯದ ಕುರಿತು ಭಾರೀ ಚರ್ಚೆಯಾಗ್ತಿದೆ. ಖ್ಯಾತ ಕಾಮಿಡಿಯನ್ ಆಗಿರೋ ಕುನಾಲ್ ಕಾಮ್ರಾ ಏಕನಾಥ್ ಶಿಂದೆ ಕುರಿತು ಒಂದು ಹೇಳಿಕೆ ನೀಡಿದ್ರು. ತಮ್ಮ ಕಾಮಿಡಿ ಶೋನಲ್ಲಿ ಏಕನಾಥ್ ಶಿಂದೆಯನ್ನ ದ್ರೋಹಿ ಅಂತ ಹೇಳಿ ವಿವಾದಕ್ಕೆ ಕಾರಣರಾಗಿದ್ರು. ಈ ಕುರಿತು ಮಹಾರಾಷ್ಟ್ರ ಸೇರಿ ದೇಶದಲ್ಲಿ ಭಾರೀ ಚರ್ಚೆಯಾಗ್ತಿದೆ. ಕುನಾಲ್ ಕಾಮ್ರಾ ವಾಕ್ ಸ್ವಾತಂತ್ರ್ಯಕ್ಕೂ ಸ್ವೇಚ್ಛಾಚಾರಕ್ಕೂ ಇರೋ ತೆಳು ಗೆರೆಯನ್ನ ದಾಟಿದ್ದಾರೆ ಅಂತ ಬಿಜೆಪಿ, ಶಿವಸೇನೆ ಶಿಂದೆ ಬಣ, ಇನ್ನು ಎನ್ಸಿಪಿ ಅಜಿತ್ ಪವಾರ್ ಅವರ ಬಣ ವಾದಿಸ್ತಿದೆ. ಆದ್ರೆ ಕಾಂಗ್ರೆಸ್, ಶಿವಸೇನೆಯ ಉದ್ಧವ್ ಬಣ, ಎನ್ಸಿಪಿ ಶರದ್ ಬಣ ವಾಕ್ ಸ್ವಾತಂತ್ರ್ಯದ ಹರಣ ಆಗ್ತಿದೆ ಅಂತ ಬೊಬ್ಬೆ ಇಡ್ತಿವೆ. ಇಂಡಿಯಾ ಮೈತ್ರಿಯ ಬಹುತೇಕ ಪಕ್ಷಗಳು ಕುನಾಲ್ ಕಾಮ್ರಾ ಬೆನ್ನಿಗೆ ನಿಂತಿದ್ದಾರೆ. ಇದರ ನಡುವೆ ತಮಿಳುನಾಡಿನಲ್ಲಿ ನಡೆದಿರೋ ಘಟನೆ ಕಾಂಗ್ರೆಸ್ ಮತ್ತು ಇಂಡಿಯಾ ಮೈತ್ರಿಕೂಟದ ಇಬ್ಬಗೆ ನೀತಿಯನ್ನ ಬಯಲು ಮಾಡಿದೆ. savukku shankar ತಮಿಳು ಗೊತ್ತಿರೋ ಎಲ್ಲರಿಗೂ ಚಿರಪರಿಚಿತ ಯೂಟ್ಯೂಬರ್. ತಮಿಳುನಾಡಿನಲ್ಲಿ ಆಡಳಿತ ನಡೆಸ್ತಿರೋ ಡಿಎಂಕೆ ಸರ್ಕಾರದ ಕಡು ವಿರೋಧಿ. ಡಿಎಂಕೆ ಮಾಡ್ತಿರೋ ಅನಾಚಾರಗಳನ್ನ ಎತ್ತಿ ತೋರಿಸೋ ಕೆಲಸ ಮಾಡೋದ್ರಲ್ಲಿ ಎತ್ತಿದ ಕೈ. ಹೀಗಾಗಿ ಬಿಜೆಪಿ ಇವರನ್ನ ಬಳಸಿಕೊಂಡು ಸರ್ಕಾರಕ್ಕೆ ಕೆಸರೆರಚೋ ಪ್ರಯತ್ನ ಮಾಡ್ತಿದೆ ಅಂತ ಡಿಎಂಕೆ ಪಕ್ಷ ಆರೋಪ ಮಾಡಿತ್ತು. ಆದರೆ ತಮಿಳುನಾಡು ಬಿಜೆಪಿಯ ಅಧ್ಯಕ್ಷ ಅಣ್ಣಾಮಲೈ, savukku shankar ಇಬ್ಬರು ಈ ಆರೋಪವನ್ನ ತಳ್ಳಿ ಹಾಕಿದ್ರು. ಇತ್ತ savukku shankar ಮನೆ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ದಾಳಿ ಮಾಡಿದ್ದಾರೆ. savukku shankar ಇತ್ತೀಚೆಗಷ್ಟೇ ಒಂದು ಹಗರಣವನ್ನ ಬೆಳಕಿಗೆ ತಂದಿದ್ರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದಲ್ಲಿರೋ ಬಡತನ ರೇಖೆಗಿಂತ ಕೆಳಗಿರುವಂತ ವ್ಯಕ್ತಿಗಳನ್ನ ಉದ್ಯಮಿಗಳನ್ನಾಗಿ ಮಾಡಲು ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿತ್ತು. ಈ ಯೋಜನೆಯಡಿ ಬಡತನ ರೇಖೆಗಿಂತ ಕೆಳಗಿರುವಂತ ದಲಿತರಿಗೆ ಪಿಟ್ ಕ್ಲೀನಿಂಗ್ ಲಾರಿಗಳನ್ನ ಉಚಿತವಾಗಿ ನೀಡಲಾಗ್ತಿತ್ತು. ಈ ಯೋಜನೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುದಾನವನ್ನ ನೀಡ್ತಿವೆ. ಈ ಯೋಜನೆಯಡಿಯಲ್ಲಿ ಬಿಪಿಎಲ್ ರೇಖೆಗಿಂತ ಮೇಲಿರೋ 130 ದಲಿತರಿಗೆ ಪಿಟ್ ಕ್ಲೀನಿಂಗ್ ಲಾರಿಗಳನ್ನ ಹಂಚಲಾಗಿದೆ ಅಂತ savukku shankar ಅವರು ಆರೋಪಿಸಿದ್ರು. ಇನ್ನು ಇದರಲ್ಲಿ ತಮಿಳುನಾಡು ಪ್ರಾದೇಶಿಕ ಕಾಂಗ್ರೆಸ್ ಅಧ್ಯಕ್ಷ ಕೆ ಸೆಲ್ವಂ ಪೆರುಂತಗೈ ಕೈವಾಡ ಇದೆ ಅಂತ ಗಂಭೀರ ಆರೋಪ ಮಾಡಿದ್ರು.
savukku shankar ಆರೋಪ ಮಾಡಿದ್ದನ್ನ ವಿರೋಧಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಅವರ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ್ರು. ಈ ವೇಳೆ ಸುಮಾರು 20 ಕಾಂಗ್ರೆಸ್ ಕಾರ್ಯಕರ್ತರ ಪಡೆ ಶಂಕರ್ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಕೇವಲ ದಾಳಿ ಮಾಡಿದ್ದೇ ಅಲ್ಲದೆ ಅವರ ಮನೆಯಲ್ಲಿ ಮಲಮೂತ್ರ ಮತ್ತು ಕೊಳಚೆಯನ್ನ ಸುರಿದು ಪುಂಡಾಟವನ್ನ ಮೆರೆದಿದ್ದಾರೆ. ಮಲಮೂತ್ರವನ್ನ ಸುರಿದಿದ್ದಷ್ಟೇ ಅಲ್ಲ, ಶಂಕರ್ ಅವರ ತಾಯಿ ಕಮಲ ಅವರ ಮೊಬೈಲ್ ಅನ್ನ ಕಿತ್ತುಕೊಂಡಿದ್ದಾರೆ. ಈ ಫೋನ್ ಮೂಲಕ savukku shankarಗೆ ವಿಡಿಯೋ ಕರೆಯನ್ನ ಮಾಡಿ ಬೆದರಿಕೆಯನ್ನ ಕೂಡ ಹಾಕಿದ್ದಾರೆ ಅಂತ ಶಂಕರ್ ಆರೋಪವನ್ನ ಮಾಡಿದ್ದಾರೆ. ಈ ಕುರಿತು ಈಗಾಗಲೇ ಶಂಕರ್ ಅವರ ತಾಯಿ ಕಮಲ ಪೊಲೀಸರಿಗೆ ದೂರು ನೀಡಿದ್ದಾರೆ. savukku shankar ಮನೆ ಮೇಲಿನ ದಾಳಿಯನ್ನ ಬಹುತೇಕ ಎಲ್ಲ ಪಕ್ಷಗಳು ಖಂಡಿಸಿವೆ. ಎಐಎಡಿಎಂಕೆಯ ಕಾರ್ಯದರ್ಶಿ ಎಡಪ್ಪಾಡಿ ಪಳನಿಸ್ವಾಮಿ, ಇನ್ನು ಬಿಜೆಪಿ ತಮಿಳುನಾಡಿನ ಅಧ್ಯಕ್ಷ ಕೆ ಅಣ್ಣಮಲೈ, ವಿಡುತಲೈ ತಿರುತಗಳ್ ಕಚ್ಚಿಯ ತೋಳ್ ತಿರುಮಾವುಳ್ನಲ್ ಎಂಡಿಎಂಕೆ ಮುಖ್ಯಸ್ಥ ವೈಕೋ, ನಟ ವಿಜಯ್ ಸ್ಥಾಪಿಸಿರೋ ಟಿವಿಕೆ ಕಾರ್ಯದರ್ಶಿ ಆನಂದ್ ಸೇರಿ ಬಹುತೇಕ ಎಲ್ಲ ಪಕ್ಷಗಳು ಕಾಂಗ್ರೆಸ್ ಕಾರ್ಯಕರ್ತರ ಪುಂಡಾಟಿಕೆಯನ್ನ ಟೀಕಿಸಿವೆ. ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲದಿರೋರು ಈ ರೀತಿಯ ಕೃತ್ಯವನ್ನ ಎಸಗ್ತಾರೆ ಅಂತ ಎಡಪ್ಪಾಡಿ ಪಳನಿಸ್ವಾಮಿ ಹೇಳಿದ್ದಾರೆ. ಮೈತ್ರಿಕೂಟ ಸರ್ಕಾರದ ಭಾಗವಾಗಿರೋ ವಿಸಿಕೆ ನಾಯಕ ತೋಳ ತಿರುಮಾವುಳ್ ಇದೊಂದು ಅನಾಗರಿಕ ನಡವಳಿಕೆಯಾಗಿದ್ದು ಡಿಎಂಕೆ ನೇತೃತ್ವದ ಸರ್ಕಾರಕ್ಕೆ ಕೆಟ್ಟ ಹೆಸರು ತರುತ್ತದೆ ಅಂತ ಹೇಳಿದ್ದಾರೆ. ಹೇಡಿಗಳು ಮಾತ್ರ ಇಂಥ ಪುಂಡಾಟವನ್ನ ಮೆರಿತಾರೆ ಅಂತ ಎಂಡಿಎಂಕೆ ಮುಖ್ಯಸ್ಥ ವೈಕೋ ಹೇಳಿದ್ದಾರೆ. ಇದರ ಹಿಂದೆ ಯಾರಿದ್ದಾರೆ ಅಂತ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ ಬಿಡಿ ಅಂತ ಅಣ್ಣಮಲೈ ವ್ಯಂಗ್ಯವಾಡಿದ್ದಾರೆ. ಒಟ್ಟಾರೆಯಾಗಿ ಕುನಾಲ್ ಕಾಮ್ರಾ ವಿಚಾರದಲ್ಲಿ ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ಅಂತ ವಾದಿಸೋ ಕಾಂಗ್ರೆಸ್ savukku ಸರ್ಕಾರ ವಿಚಾರದಲ್ಲಿ ಅವರ ಮನೆ ಮೇಲೆ ದಾಳಿ ಮಾಡಿರೋದು ಎಷ್ಟು ಸರಿ ಅಂತ ಜನ ಪ್ರಶ್ನಿಸಿದ್ದಾರೆ. ಅಲ್ಲದೆ ಈ ದಾಳಿ ವಾಕ್ ಸ್ವಾತಂತ್ರ್ಯದ ವಿಚಾರದಲ್ಲಿ ಕಾಂಗ್ರೆಸ್ ಇಬ್ಬಗೆ ನೀತಿಯನ್ನ ಅನುಸರಿಸ್ತಾ ಇದೆಯಾ ಅನ್ನೋ ಪ್ರಶ್ನೆಯನ್ನ ಏಳುವಂತೆ ಮಾಡಿಬಿಟ್ಟಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.